ಎಲ್ಲೆಡೆ ಶಿವ ದೇವಾಲಯಗಳು ಶಿವರಾತ್ರಿಯ ಉತ್ಸವಕ್ಕೆ ಸಜ್ಜಾಗುತ್ತಿದ್ದರೆ ಸುಳ್ಯ ತಾಲೂಕಿನ ಅಜ್ಜಾವರ ಗ್ರಾಮದ ತುದಿಯಡ್ಕದಲ್ಲಿ ದಟ್ಟ ಕಾನನದ ನಡುವೆ ಇರುವ ಪುರಾತನ ದೇವಾಲಯ ಮಾತ್ರ ಹೆಚ್ಚು ವಿಜೃಂಭಣೆ ಇಲ್ಲದೆ ಕೇವಲ ಪೂಜೆಗೆ ಸೀಮಿತವಾಗಿದೆ. ಅಜ್ಜಾವರ ಗ್ರಾಮದ ತುದಿಯಡ್ಕ ಶ್ರೀ ಸದಾಶಿವ ದೇವಸ್ಥಾನಕ್ಕೆ ನಾಲ್ಕು ನೂರರಿಂದ ಐನೂರು ವರ್ಷಗಳ ಇತಿಹಾಸವಿದೆ. ಆದರೆ ಈಗ ಇದು ಶಿಥಿಲಗೊಂಡು ಕಾಯಕಲ್ಪದ ನಿರೀಕ್ಷೆಯಲ್ಲಿದೆ. ಈ ದೇವಸ್ಥಾನ ತುದಿಯಡ್ಕ ಬಯಲು ಪ್ರದೇಶದಲ್ಲಿದ್ದು ದೇವಸ್ಥಾನದ ಸಮೀಪದಲ್ಲಿ ದಕ್ಷಿಣದಿಂದ ಉತ್ತರಕ್ಕೆ ಪಯಸ್ವಿನಿ ನದಿ ಹರಿಯುತ್ತಿದೆ. ಪರಿಸರದ ಸಮೀಪದಲ್ಲಿ ಗದ್ದೆ, ತೋಟಗಳಿವೆ. ಸುಳ್ಯ ನಗರ, ಆಲೆಟ್ಟಿ, ಅಜ್ಜಾವರ ಸಂಧಿಸುವ ಪ್ರದೇಶ ಇದಾಗಿದೆ. ಇಲ್ಲಿ ಪ್ರಧಾನ ದೇವಾಲಯ, ಗರ್ಭಗುಡಿಯ ಎದುರು ತೀರ್ಥ ಮಂಟಪ, ಬಲಭಾಗದಲ್ಲಿ ಮಹಾಗಣಪತಿ ದೇವರ ಗುಡಿ, ಆಗ್ನೇಯ ಭಾಗದಲ್ಲಿ ನೈವೇದ್ಯ ತಯಾರಿಸುವ ಕೊಠಡಿ ಇದೆ. ಆವರಣದೊಳಗೆ ತೀರ್ಥಬಾವಿ, ಗರ್ಭಗುಡಿ ಪ್ರವೇಶದಲ್ಲಿ ಕಲ್ಲಿನ ದ್ವಾರ ಹಾಗೂ ಕಲ್ಲಿನ ಮೆಟ್ಟಿಲುಗಳು ಕಾಣಬಹುದು. ಕೆಂಪು ಕಲ್ಲಿನಿಂದ ನಿರ್ಮಿಸಲಾದ ಸುತ್ತುಗೋಪುರದ ಕುರುಹು ಇಂದಿಗೂ ಕಂಡುಬರುತ್ತಿದೆ. ಸುಮಾರು ನೂರು ವರ್ಷಗಳ ಹಿಂದಿನವರೆಗೆ ಇಲ್ಲಿ ಎಂದಿನಂತೆ ಉತ್ಸವಗಳು ವಿಜೃಂಭಣೆಯಿಂದ ನಡೆದುಕೊಂಡು ಬಂದಿತ್ತು ಎನ್ನುತ್ತಾರೆ ಹಿರಿಯರು. ಮಹಾಶಿವರಾತ್ರಿ ಮಧ್ಯಾಹ್ನದ ಮಹಾಸಂತ ಅನ್ನಸಂತರ್ಪಣೆಯೂ ಇತ್ತು. ಬಳಿಕ ಕಾರಣಾಂತರಗಳಿಂದ ಉತ್ಸವಗಳು ನಿಂತು ಹೋಗಿದೆ. ಶಿವರಾತ್ರಿಯ ದಿನ ವಿಶೇಷ ಪೂಜೆ ಮಾತ್ರ ಇದು ಎಂದಿಗೂ ಇಂದು ನಡೆಯುತ್ತಾ ಇದೆ. ಈ ಪುರಾತನ ದೇಗುಲ ತುಂಬ ಕಾರಣಿಕದ ನೆಲೆ ಎನ್ನುವುದಕ್ಕೆ ಹಲವು ಸಂಗತಿಗಳು ಸಾಕ್ಷಿಯಾಗುತ್ತಿವೆ. ವಸತಿ ಪ್ರದೇಶದಿಂದ ದೂರ ಇರುವ ಪ್ರಶಾಂತ ಜಾಗವಿದು. ಇಲ್ಲಿ ಬೆಳಗ್ಗೆ ಅರ್ಚಕರು ಪೂಜೆ ಸಲ್ಲಿಸಿ ತೆರಳುತ್ತಾರೆ. ಬಳಿಕ ಇಲ್ಲಿ ಜನಸಂಚಾರ ಕಡಿಮೆ. ಅಚ್ಚರಿ ಎಂದರೆ ಈ ನಿರ್ಜನ ಪ್ರದೇಶದಲ್ಲಿ ನೂರಾರು ಗೋವುಗಳು ನಾವು ಕಾಣಬಹುದು. ಈ ಗೋವುಗಳು ಯಾವುದೇ ಖಾಸಗಿ ವ್ಯಕ್ತಿಗಳದ್ದಲ್ಲ, ದೇವಸ್ಥಾನದ ಪರಿಸರದಲ್ಲೇ ಮಲಗುವ ದೇವಸ್ಥಾನದ್ದೇ ಗೋವುಗಳಾಗಿವೆ. ಇದೇ ಪರಿಸರದಲ್ಲಿ ಹುಲ್ಲು ಮೇಯುತ್ತಾ ಮರದ ನೆರಳಲ್ಲಿ ಮಲಗುತ್ತದೆ. ರಾತ್ರಿ ಹೊತ್ತು ದೇವಸ್ಥಾನದ ವಠಾರದಲ್ಲಿ ವಿಶ್ರಾಂತಿ ಪಡೆಯುತ್ತವೆ. ದೇವಸ್ಥಾನದ ಗರ್ಭಗುಡಿಯ ಎದುರಿನ ಮಂಟಪದಲ್ಲಿ ನಂದಿಯ ವಿಗ್ರಹ ಇದ್ದಿತು ಎನ್ನಲಾಗಿದೆ. ಆದರೆ ಇದೀಗ ವಿಗ್ರಹ ಇಲ್ಲ. ಆದರೆ ಇಲ್ಲಿರುವ ಗೋವುಗಳು ಈ ಮಂಟಪದಲ್ಲಿ ಹತ್ತಿ ವಿಶ್ರಾಂತಿ ಪಡೆಯುತ್ತವೆ ಎನ್ನುತ್ತಾರೆ ಇಲ್ಲಿನ ಸ್ಥಳೀಯರು. ಸಾಕಲಾಗದೆ ಬಿಟ್ಟ ಗೋವುಗಳು ಇಲ್ಲಿಗೆ ಬಂದು ಸೇರಿದ್ದು ಸಂತತಿ ಹೆಚ್ಚುತ್ತಾ ಹೋಗಿದೆ ಎನ್ನುವುದು ಹೆಚ್ಚಿನವರ ಮಾತು. ಈಗಲೂ ಬಿಡಾಡಿ ಗೋವುಗಳು ಇಲ್ಲಿ ಬಂದು ಸೇರುತ್ತಿವೆ ಎನ್ನಲಾಗಿದೆ. ಗೋವುಗಳು ಇಲ್ಲಿಯೇ ಕರು ಕರು ಹಾಕಿ ಅವು ಬಳಿಕ ಅವುಗಳಿಗೆ ಹಾಲುಣಿಸುತ್ತಿರುವ ದೃಶ್ಯಗಳನ್ನು ಇಲ್ಲಿ ನಾವು ಕಾಣಬಹುದಾಗಿದೆ.